ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
varahi ದೇವಿಯು ಅತ್ಯಂತ ಶಕ್ತಿಶಾಲಿ ದೇವತೆಗಳಲ್ಲಿ ಒಬ್ಬರು. ಕಷ್ಟ ಎಂದು ಬಂದವರನ್ನು ಯಾವತ್ತೂ ಕೈಬಿಡುವುದಿಲ್ಲ. ದೃಢವಾದ ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿಯಿಂದ ತಾಯಿಯನ್ನು ಬೇಡಿದರೆ ಸಾಕು, ತಾಯಿಯು ಕೈ ಹಿಡಿದು ಕಾಪಾಡುವವಳು. ಬರೀ ದೇವಿಯನ್ನು ನೆನೆದರೆ ಸಾಕು, ನಿಮ್ಮ ಕಷ್ಟಗಳಿಗೆ ಯಾವುದಾದರೂ ಒಂದು ರೂಪದಲ್ಲಿ ಪರಿಹಾರ ಸಿಗುತ್ತದೆ. ಇನ್ನು ಅಮ್ಮನವರನ್ನು ಆರಾಧಿಸಿ ಅವರ ವ್ರತಗಳನ್ನು ಆಚರಣೆ ಮಾಡಿ ಅಮ್ಮನವರ ಮಂತ್ರಗಳನ್ನು ಪಠಿಸಿದರೆ ಅವರ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಇರುತ್ತದೆ. ನಿಮಗಿರುವ ಯಾವುದೇ ಸಮಸ್ಯೆಗಳಾಗಲಿ, ತೊಂದರೆಗಳಾಗಲಿ, ಕಷ್ಟ ಸಂಕಷ್ಟಗಳಿಂದ ಎಲ್ಲವೂ ಕ್ಷಣಾರ್ಥದಲ್ಲಿ ಪರಿಹಾರವಾಗುತ್ತದೆ. ಸ್ನೇಹಿತರೆ, varahi ಅಮ್ಮನ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ? ಅಮ್ಮ ಎಷ್ಟು ಶಕ್ತಿಶಾಲಿ, ಅಮ್ಮನ ಮಂತ್ರಗಳು ಅಷ್ಟೇ ಶಕ್ತಿಶಾಲಿಯಾಗಿರುತ್ತದೆ. ಅಮ್ಮನ ಮಂತ್ರಗಳನ್ನು ನಾವು ಪ್ರತಿದಿನ ಪಠಿಸುವುದರಿಂದ ನಮ್ಮಲ್ಲಿ, ನಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ನಾವು ಗಮನಿಸಬಹುದು. ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಅಮ್ಮನವರ ಸಾಕಷ್ಟು ಪವರ್ಫುಲ್ ಮಂತ್ರಗಳನ್ನು ತಿಳಿಸಿದ್ದೇನೆ. ನಿಮಗೆ ಯಾವುದೇ ಸಮಸ್ಯೆಗಳಿರಬಹುದು, ಸೈಟಿನ ವ್ಯವಹಾರಕ್ಕಾಗಬಹುದು, ಮನೆ ಕಷ್ಟಕ್ಕಾಗಬಹುದು, ಮನೆ ಕೊಂಡುಕೊಳ್ಳಲು, ಮನೆ ಮಾರಾಟ ಮಾಡಲು, ವಿದ್ಯಾಭ್ಯಾಸಕ್ಕಾಗಿ ಈ ರೀತಿ ತುಂಬ ವಿಡಿಯೋಗಳನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಅದರಲ್ಲಿ ತುಂಬ ಪವರ್ಫುಲ್ ಮಂತ್ರಗಳು ಅಡಗಿವೆ. ಹಾಗೆ ಈ ಸಂಚಿಕೆಯಲ್ಲಿ ಇನ್ನೊಂದು ಪವರ್ಫುಲ್ ಆದಂತಹ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ ಸ್ನೇಹಿತರೆ. ಅಮ್ಮನನ್ನು ಬರೀ ಮನಸ್ಸಿನಲ್ಲಿ ಬೇಡಿಕೊಂಡರೆ ಸಾಕು, ನಮ್ಮ ಕಷ್ಟಗಳನ್ನು ಅಮ್ಮ ಈಡೇರಿಸುತ್ತಾಳೆ. ಏಕೆಂದರೆ ಶಕ್ತಿ ದೇವತೆ ಅಮ್ಮ. ಯಾವುದೇ ಪರಿಹಾರಕ್ಕಾಗಿ ಅಮ್ಮನನ್ನು ಮೊರೆ ಬಿದ್ದರೆ ಖಂಡಿತ ನಮಗೆ ಅಮ್ಮ ಒಳಿತನ್ನು ಮಾಡುತ್ತಾಳೆ. ಮೊದಲು ನಮಗೆ ನಂಬಿಕೆ ಇರಬೇಕು ಸ್ನೇಹಿತರೆ. ದೇವರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ದೇವರು ತಡ ಮಾಡಿದರೂ ನ್ಯಾಯವನ್ನೇ ಮಾಡುತ್ತಾನೆ. ಮನುಷ್ಯರ ಹಾಗೆ ಮೋಸವನ್ನು ದೇವರು ಎಂದೂ ಸಹ ಮಾಡುವುದಿಲ್ಲ. ನಾವು ಮನುಷ್ಯರಕ್ಕಿಂತ ಹೆಚ್ಚಾಗಿ ದೇವರುಗಳನ್ನು ನಂಬಬೇಕು. ದೇವತೆಗಳು ಎಂದೂ ನಡುದಾರಿಯಲ್ಲಿ ನಮ್ಮನ್ನು ಕೈಬಿಡುವುದಿಲ್ಲ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಇಂದು ಸಹ ಈ ಸಂಚಿಕೆಯಲ್ಲಿ ಒಂದು ಇನ್ನೂ ಪವರ್ಫುಲ್ ಆದಂತಹ ಮಂತ್ರವನ್ನು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಈ ಮಂತ್ರವನ್ನು ಯಾವಾಗ ಹೇಳಿಕೊಳ್ಳಬೇಕು, ಎಷ್ಟು ಬಾರಿ ಹೇಳಿಕೊಳ್ಳಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ ಬನ್ನಿ. ಅಮ್ಮನನ್ನು ಇರುವಲ್ಲಿಯೇ ನೆನೆದು ಅವರ ಮಂತ್ರಗಳನ್ನು ಹೇಳಿಕೊಂಡರೆ ನಮ್ಮ ಎಲ್ಲ ಕಷ್ಟಗಳಿಂದ ಮುಕ್ತಿ ದೊರೆಯುತ್ತದೆ. ಏಕೆಂದರೆ ಅಮ್ಮನವರ ಮಂತ್ರ ಅಷ್ಟು ಶಕ್ತಿಶಾಲಿ ಮಂತ್ರಗಳು. ಈಗ ನಾನು ಹೇಳಲು ಹೊರಟಿರುವಂತಹ ಮಂತ್ರವೂ ಕೂಡ ಅಷ್ಟೇ ತುಂಬ ಪವರ್ಫುಲ್ ಆಗಿರುವಂಥದ್ದು. ತುಂಬ ದೊಡ್ಡ ಮಂತ್ರವೇನಲ್ಲ, ಅತಿ ಚಿಕ್ಕದಾದ ಮಂತ್ರ. ಆದರೆ ಇದಕ್ಕಿರುವ ಶಕ್ತಿ ತುಂಬ ದೊಡ್ಡದು. ಈ ಮಂತ್ರವನ್ನು ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಅದನ್ನು ದೇವಿಯ ಬಳಿ ಹೇಳಿಕೊಂಡು ತದನಂತರ ಈ ಮಂತ್ರವನ್ನು ಹೇಳಿಕೊಂಡರೆ ಒಂದೇ ಗಂಟೆಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳುತ್ತೀರಾ. ಆ ಮಂತ್ರ ಯಾವುದು, ಯಾವಾಗ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಹೇಳುವಾಗ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಅಮ್ಮನವರಿಗೆ ತುಂಬ ಪ್ರಿಯವಾದ ಅಥವಾ ಇಷ್ಟವಾದ ದಿನಗಳು ಎಂದರೆ ಪಂಚಮಿ, ಅಷ್ಟಮಿ ಹಾಗೂ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಮಂಗಳವಾರ, ಶುಕ್ರವಾರ. ಹೀಗೆ ಅಮ್ಮನವರಿಗೆ ಇವು ತುಂಬ ಪ್ರಿಯವಾದ ದಿನಗಳು. ಸ್ನೇಹಿತರೆ, ಇಂತಹ ದಿನಗಳಲ್ಲಿ ನೀವು ಅಮ್ಮನವರ ಈ ಮಂತ್ರಗಳನ್ನು ಪಠಣೆ ಮಾಡುತ್ತಾ ಬಂದರೆ ನೀವು ಖಂಡಿತ ಯಶಸ್ಸನ್ನು ಕಾಣುತ್ತೀರಾ, ಅಮ್ಮನವರ ಕೃಪೆಗೆ ಪಾತ್ರರಾಗುತ್ತೀರಾ. ಸ್ನೇಹಿತರೆ, ಅಮ್ಮ ಅತಿ ಶೀಘ್ರವಾಗಿ ನಿಮಗೆ ಒಲಿಯುತ್ತಾಳೆ. ನಿಮಗೆ ಸಾಧ್ಯವಾಗುವುದಿಲ್ಲ ಈ ಸಮಯದಲ್ಲಿ ಹೇಳಲಿಕ್ಕೆ ಎಂದರೆ ನೀವು ಮಂಗಳವಾರ, ಶುಕ್ರವಾರ ಕೂಡ ಈ ಮಂತ್ರಗಳನ್ನು ಪಠಣೆ ಮಾಡುವುದನ್ನು ಶುರು ಮಾಡಬಹುದು. ಇಂತಹ ವಿಶೇಷ ದಿನಗಳಲ್ಲಿ ಅಮ್ಮನವರಿಗೆ ವಿಶೇಷ ಶಕ್ತಿ ಇರುತ್ತದೆ. ಯಾವುದೇ ಮಂತ್ರಗಳನ್ನು ಹೇಳಬೇಕಾದರೆ ಇಂತಹ ವಿಶೇಷ ದಿನಗಳಲ್ಲಿ ಶುರು ಮಾಡಿದರೆ ತುಂಬ ಒಳ್ಳೆಯದ್ದು. ಇನ್ನು ಮಂತ್ರವನ್ನು ಪಠಿಸಬೇಕಾದ ಸಮಯ ಬಂದು ಬೆಳಗ್ಗೆಯಿಂದ ಸಂಜೆಯ ತನಕ ಯಾವ ಸಮಯದಲ್ಲಿ ಬೇಕಾದರೂ ಹೇಳಬಹುದು. ಆದಷ್ಟು ನೀವುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದರೆ ತುಂಬ ಒಳ್ಳೆಯದ್ದು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಲು ಮಂತ್ರಗಳನ್ನು ಸಾಧ್ಯವಿಲ್ಲ ಎನ್ನುವುದಾದರೆ varahi ಅಮ್ಮನಿಗೆ ರಾತ್ರಿ ಸಮಯದಲ್ಲಿ ಅಂದರೆ ಕತ್ತಲೆ ಕವಿದ ನಂತರ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಆ ದೀಪದಲ್ಲಿ ಅಮ್ಮನನ್ನು ಕಾಣುತ್ತಾ ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹವಿದ್ದರೆ ಅದರ ಮುಂದೆ, ಇಲ್ಲವಾದರೆ ಒಂದು ಪ್ರತ್ಯೇಕ ದೀಪವನ್ನು ಹಚ್ಚಿ ಅದರಲ್ಲಿ ಅಮ್ಮನನ್ನು ಕಾಣುತ್ತಾ ಅದಕ್ಕೆ ದೀಪ ಧೂಪಗಳಿಂದ ಪೂಜೆ ಮಾಡಿ ವಿವಿಧ ಹೂವುಗಳನ್ನು ಹಾಕಿ ಆರಾಧನೆ ಮಾಡಿ ಅಮ್ಮನಿಗೆ ಏನಾದರೂ ನೈವೇದ್ಯ ಮಾಡಿ ತದನಂತರ ಅದರ ಮುಂದೆ ಕುಳಿತು ಈ ಮಂತ್ರವನ್ನು ಹೇಳಬೇಕು. ಮೊದಲಿಗೆ ಸಂಕಲ್ಪ ಮಾಡಿಕೊಳ್ಳಬೇಕು, ನಮಗಿರುವಂತಹ ಈ ಕಷ್ಟಗಳು ಶೀಘ್ರವಾಗಿ ಪರಿಹಾರ ಮಾಡುತ್ತಾಯಿ ಎಂದು ಹೇಳುತ್ತಾ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಸ್ನೇಹಿತರೆ, ಇಂಥದ್ದೇ ಕಷ್ಟ ಅಂತ ಏನೂ ಇಲ್ಲ. ನಿಮಗೆ ಯಾವ ಕಷ್ಟವಿದ್ದರೂ ಕೂಡ ಈ ಮಂತ್ರವನ್ನು ಪಠಣೆ ಮಾಡಬಹುದು. ನೀವು ವಿದ್ಯಾಭ್ಯಾಸ ಮಾಡುತ್ತಿದ್ದರೆ ವಿದ್ಯಾಭ್ಯಾಸಕ್ಕಾಗಿ ಪಠಣೆ ಮಾಡಿ. ನಾವು ಒಂದು ಮನೆಯನ್ನು ಕೊಂಡುಕೊಳ್ಳಬೇಕು ಅಥವಾ ಮನೆಯನ್ನು ಕಟ್ಟಬೇಕು ಎನ್ನುವವರು ಪಠಣೆ ಮಾಡಬಹುದು. ನಾನು ಒಂದು ಸೈಟ್ ಖರೀದಿ ಮಾಡಬೇಕು ಎನ್ನುವವರು ಕೂಡ ಮಂತ್ರವನ್ನು ಪಠಣೆ ಮಾಡಬಹುದು. ಹಾಗೂ ಪ್ರತಿಯೊಂದು ಯಾವುದೇ ಸಮಸ್ಯೆ ಆಗಿರಬಹುದು ಸ್ನೇಹಿತರೆ, ಪರ್ಟಿಕ್ಯುಲರ್ ಇಂಥದೇ ಸಮಸ್ಯೆ ಅಂತ ಏನೂ ಇಲ್ಲ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ಮಂತ್ರವನ್ನು ಪಠಣೆ ಮಾಡುತ್ತಾ ಬಂದರೆ ಖಂಡಿತ ಇದರ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತಾ ಹೋಗುತ್ತದೆ. ಇನ್ನು mantra ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಐಂ ಕ್ಲೀಂ ಸೌಂ ಐಂ ಓಂ ಶಕ್ತಿ varahi ನಮಃ. ಸ್ನೇಹಿತರೆ, ಮತ್ತೊಮ್ಮೆ ಹೇಳುತ್ತೇನೆ ನೋಡಿ. ಓಂ ಐಂ ಕ್ಲೀಂ ಸೌಂ ಐಂ ಓಂ ಶಕ್ತಿ varahi ನಮಃ ಎಂದು ಈ ಮಂತ್ರವನ್ನು 21 ಬಾರಿ 21 ದಿನ ಹೇಳಬೇಕಾಗತ್ತೆ ಸ್ನೇಹಿತರೆ. ಆದಷ್ಟು ನೀವು ಸಾಧ್ಯವಾದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳಲಿಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತ ಎಂದರೆ ತುಂಬ ಇಷ್ಟ ಸ್ನೇಹಿತರೆ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆ ಅಥವಾ ದೇವರ ಮಂತ್ರಗಳನ್ನು ಪಠಣೆ ಮಾಡುವುದರಿಂದ ನಮಗೆ ಆದಷ್ಟು ಬೇಗ ದೇವರ ಅನುಗ್ರಹ ಸಿಗುತ್ತದೆ. ಏಕೆಂದರೆ ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತ ಎಂದರೆ ಅಚ್ಚುಮೆಚ್ಚು. ದೇವತೆಗಳು ಏಳುವುದೇ ಬ್ರಾಹ್ಮಿ ಮುಹೂರ್ತದಲ್ಲಿ. ಇಂತಹ ಬ್ರಾಹ್ಮಿ ಮುಹೂರ್ತದಲ್ಲಿ ಮಂತ್ರಗಳನ್ನಾಗಲಿ ಅಥವಾ ಪೂಜೆ ಪುನಸ್ಕಾರ ಮಾಡುವುದನ್ನು ನಾವು ಮಾಡಿದರೆ ದೇವತೆಗಳು ಅತಿ ಶೀಘ್ರವಾಗಿ ನಮಗೆ ಒಲಿಯುತ್ತಾರೆ ಸ್ನೇಹಿತರೆ. ನೀವು ಸಾಧ್ಯವಾಗುವುದಿಲ್ಲ ಎನ್ನುವವರು ನೀವು ಸಾಯಂಕಾಲ ಕೂಡ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಸ್ನೇಹಿತರೆ, ಈ ಮಂತ್ರವನ್ನು ಹೇಳುತ್ತಾ ಬಂದಲ್ಲಿ ಖಂಡಿತ ನಿಮಗೆ ಒಳಿತು ಅನ್ನುವುದು ನಿಮ್ಮದಾಗುತ್ತೆ. ಯಾವ ಕಷ್ಟವಿದ್ದರೂ ಕೂಡ ನೀವು ಹೇಳಬಹುದು. ಈ ಎರಡು ಸಮಯಗಳು ಅಮ್ಮನವರಿಗೆ ವಿಶೇಷ ಶಕ್ತಿ ಇರುವಂತಹ ಸಮಯ. ಹಾಗಾಗಿ ಈ ಸಮಯದಲ್ಲಿ ಹೇಳಿದರೆ ತುಂಬ ಒಳ್ಳೆಯದ್ದು. ಒಂದು ಕಷ್ಟವನ್ನು ಹೇಳಿಕೊಂಡು ಮಂತ್ರವನ್ನು ಪಠಿಸಿ, ತದನಂತರ ಅದಕ್ಕೆ ಪರಿಹಾರ ಸಿಕ್ಕ ಮೇಲೆ ಇನ್ನೊಂದನ್ನು ಹೇಳಿಕೊಂಡು ಮಂತ್ರವನ್ನು ಹೇಳಿ. ಮಾಂಸಾಹಾರ ತಿಂದು ಅಮ್ಮನವರ ಯಾವುದೇ ಮಂತ್ರಗಳನ್ನು ಹೇಳಬಾರದು. ಅಮ್ಮನನ್ನು ನಂಬಿ ದೃಢವಾದ ನಂಬಿಕೆಯಿಂದ ಅಮ್ಮನನ್ನು ಆರಾಧನೆ ಮಾಡಿದರೆ ನಿಮ್ಮ ಎಲ್ಲ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ. ಹಾಗೆ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ 9 ದಿನ ಕಳೆಯುವವರೆಗೂ ಮಂತ್ರಗಳನ್ನು ಪಠಣೆ ಮಾಡಬಾರದು. ಯಾವುದೇ ಮಂತ್ರಗಳನ್ನು ಪಠಣೆ ಮಾಡುವಾಗ ತಪ್ಪು ತಪ್ಪು ಉಚ್ಚಾರಣೆ ಮಾಡಬಾರದು. ನೀವು ಮಂತ್ರವನ್ನು ಅಚ್ಚುಕಟ್ಟಾಗಿ ಪಠಣೆ ಮಾಡುವವರೆಗೂ ದೇವರ ಮುಂದೆ ಹೇಳಬಾರದು ಸ್ನೇಹಿತರೆ. ವಿಗ್ರಹದ ಮುಂದೆ ಆಗಲಿ ಅಥವಾ ಅಮ್ಮನನ್ನು ದೀಪಾರಾಧನೆ ಮಾಡಿದಾಗ ಹೇಳಬಾರದು. mantra ಸ್ಪಷ್ಟವಾಗಿ ನಿಮಗೆ ಉಚ್ಚಾರಣೆ ಬಂದಾಗ ಮಾತ್ರ ಮಂತ್ರಗಳನ್ನು ದೇವರ ಮುಂದೆ ಹೇಳಬೇಕು. ತಪ್ಪು ತಪ್ಪು ಉಚ್ಚಾರಣೆ ಮಾಡಿದಲ್ಲಿ ನೀವು ದೇವರ ಕೋಪಕ್ಕೆ ಗುರಿಯಾಗುತ್ತೀರಾ ಹಾಗೂ ಕಷ್ಟಗಳಿಗೆ ಮುಕ್ತಿ ಅನ್ನುವುದೇ ಸಿಗುವುದಿಲ್ಲ. ನೋಡಿ, ಎಚ್ಚರಿಕೆಯಿಂದ ಮಂತ್ರಗಳನ್ನು ಕಲಿತು ದೇವರ ಮುಂದೆ ಹೇಳುವುದನ್ನು ಅಭ್ಯಾಸ ಮಾಡುತ್ತಾ ಬನ್ನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ದೈವ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.